ಆ, ನಾಳೆ ನೀವು ಹೋಗ್ಬೇಕು ಅಲ್ಲಿಗೆ. ಹೋಗಕ್ ಮುಂಚೆ ಎಲ್ಲ ಸ್ವಲ್ಪ ಕ್ಲಿಯರ್ ಆಗ್ಲಿ ಅದು. ನೀವು ಅಲ್ಲಿ ಹೋಗಕ್ ಮುಂಚೆ ಎಲ್ಲ ಕ್ಲಿಯರ್ ಆಗ್ಲಿ, ಒಳ್ಳೇದಾಗ್ಲಿ, ಅದಕ್ಕೋಸ್ಕರನೇ. ಒಳ್ಳೆ ಇಲ್ಲ ಇದು ದಿನೇಶ್ ಅವರು ಕಲ್ಲಂಗಡಿ ಹಣ್ಣಿಗೆ ಕಲ್ಲರ್ ಹಾಕೋದು ಎಲ್ಲ ಡೈಲಿ ನೋಡ್ತಾ ಇದ್ದೀರಿ, ಒಳ್ಳೆ ಕೆಲಸ ಅದು, ನಾವು ತಪ್ಪು ಅಂತ ಹೇಳಲ್ಲ.
ಅದೇನಿಲ್ಲ, ಈಗ ಚೆನ್ನಾಗಿ ಕೆಲಸ ಆಗ್ತದೆ ಅಲ್ಲಿ. ಈಗ ವಿಷಯ ಅಂತ ಹೇಳಿದ್ರೆ
ಆದ್ರೆ ಬೆಂಗಳೂರು ಸುತ್ತನೇ ಒಂದ್ ಸಾವಿರ ಫ್ಯಾಕ್ಟ್ರಿ ಇದೆ, ಒಂದ್ ಸಾವಿರ ಫ್ಯಾಕ್ಟ್ರಿ ಇದೆ.
ನಿಮ್ಗೆ ನೀವು ಹೆಲ್ತ್ ಮಿನಿಸ್ಟರ್ ಆಗಿದ್ದೀರಿ, ನಾವು ಆಗಿದ್ದೇವೆ, ಎಲ್ಲ ಗೊತ್ತ ಅವ್ರಿಗೆ.
ಅಂದ್ರೆ ಇದ್ರದ್ದು ಏನೋ Drugs, duplicate drugs.
Safety, food safety ನೀವು
ಮಾಫಿಯಾ
ಹಾ
ಕೇಳ್ತೀರ, ಮಾಫಿಯಾ. ಅಲ್ಲೂ ಜನ ಇಲ್ಲ.
ಹಾ ಮತ್ತೆ ಈ ನೇಮಕಾತಿ ಹೇಳಿದೆ ಸುಪ್ರೀಂ ಕೋರ್ಟ್ ಯಾವಾಗ ಬರ್ತಾ, ಅದ್- ಅದುವರೆಗೂ ಅಡಾಕಾಗನ ಯಾರನ್ನ ನೇಮಕ ಮಾಡ್ಕೊಡ್ಲಿ, ಅಡಾಕಾಗ ಯಾರನ್ನ ಇಲ್ಲ ಅಂದ್ರೆ ಆಗದೇ ಇಲ್ಲ. ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅವ್ರ ಜಿಗಣೆಗಳು, ನಾವು ಇದ್ದೀರಲ್ಲಿ ಒಂದಕ್ಕೆ ಅಪಾಯಿಂಟ್ಮೆಂಟ್ ಕೊಡ್ಬೇಕಾದ್ರೆ ಅವ್ರ ಹತ್ರ ಹತ್ತು ವರ್ಷ ಸಾಯ್ಬೇಕು, ಅಷ್ಟೊತ್ತಿಗೆ ಪೇ- ಯಾರು ಬದುಕೇ ಇರಲ್ಲ, ಅಷ್ಟು ಕಷ್ಟ ಇದೆ. ಅದಕ್ಕೆ ಯಾರನ್ನ ಬೇರೆಯವ್ರನ್ನ ಅಪಾಯಿಂಟ್ ಮಾಡ್ಕೊಳ್ಳಿ, ಟೆಂಪ್ರವರಿ ಮೂರು ತಿಂಗಳಿಗೋ ಆರು ತಿಂಗಳಿಗೋ. ಸುಪ್ರೀಂ ಕೋರ್ಟ್ ಯಾವಾಗ ಡಿಸೈಡ್ ಆಗ್ತದೋ ನಮಗೂ ಗೊತ್ತಿಲ್ಲ, ಹೇಳಿದ್ದೀರಾ.
ಪವರ್ಸ್ ಇರ್ತದೆ, ಎನ್ಫೋರ್ಸಿಂಗ್ ಪವರ್ಸು ಪವರ್ಸ್ ಎಲ್ಲ ಇರೋದ್ರಿಂದ ನಾವು ಯಾರನ್ನೂ ಅಲ್ಲಿ ತಂದು ಕೂರ್ಸಕ್ಕಾಗಲ್ಲ. ಈಗ ನಮ್ಮ ಇನ್ಸ್ಪೆಕ್ಟರ್, ಪೊಲೀಸ್ ಇನ್ಸ್ಪೆಕ್ಟರ್ಗಳ ತರ, ಎಕ್ಸೈಸ್ ಇನ್ಸ್ಪೆಕ್ಟರ್ಗಳ ತರ ಅಲ್ಲಿ ನಾವು ಕಾಂಟ್ರಾಕ್ಟ್ ಮೇಲೆ ತಗೊಳಕ್ ಕೂರ್ಸ್ಕೊಳಕ್ ಆಗಲ್ಲ. ಯಾಕಂದ್ರೆ ಅವ್ರಿಗೆ ಸಾಕಷ್ಟು ಕಾನೂನಲ್ಲಿ ಪವರ್ಸ್ ಇರೋದ್ರಿಂದ they become accountable.
ಈಗ
ನಾಳೆ ಕೋರ್ಟ್ಗಳಿಗೆ ಹೋಗ್ಬೇಕಾಗ್ತದೆ, ಅವ್ರ ಕೇಸ್ಗಳು ಫೈಲ್ ಮಾಡಬೇಕಾಗ್ತದೆ, ಇದನ್ನ ಏನು ಸ್ಯಾಂಪಲ್ಸ್ ಕಲೆಕ್ಟ್ ಮಾಡಬೇಕು, ಟೆಸ್ಟ್ ಮಾಡಿಸ್ಬೇಕು. ಸೊ ಅದಕ್ಕೆ ಆ ಸಂಬಂಧ ಅದಕ್ಕೆ ನಮ್ಮ ಎ ಡಿ ಸಿಗಳನ್ನ ನಾವು ಇನ್ಚಾರ್ಜ್ ಮಾಡಿದ್ದೀವಿ.
ದಿನೇಶ್ ದಿನೇಶ್ ಒಂದೇ ನಿಮಿಷ. ಅಲ್ಲಲ್ಲ, ಇವರೆಲ್ಲರೂ ಆ ಪರೀಕ್ಷೆ ಪಾಸ್ ಆಗಿ ಬಂದಿರೋರ್ನೇ ನೀವು ತಗೊಳೋದು.
ಕರೆಕ್ಟ್, ಬಟ್ ಅವರು ಅದೇ ನಾನು ಹೇಳಿದ್ನಲ್ಲ, ಈಗ ನೀವು ಒಬ್ಬರ ಪೊಲೀಸ್ ಇನ್ಸ್ಪೆಕ್ಟರ್ನ ನೀವು ಪೊಲೀಸ್ ಇನ್ಸ್ಪೆಕ್ಟರ್
ಪರೀಕ್ಷೆ ಪಾಸ್ ಆಗಿ ಬಂದಿರೋರೆ. ಈಗ ನಮ್ಮಲ್ಲಿ ನಾವು ಸರ್ವೆ ಇದ್ದಾಗ ಸರ್ವೆ ಡಿಪಾರ್ಟ್ಮೆಂಟ್ಗೂ ತಗೊಂಡಿದ್ರಿ, ಸರ್ವೆ ಡಿಪಾರ್ಟ್ಮೆಂಟ್ಗೂ ತಗೊಂಡಿದ್ರಿ, ಅವರೇ ಕೋರ್ಟ್ಗೆ
ಅಲ್ಲ,
ಕಾಂಟ್ರಾಕ್ಟ್ ಮೇಲೆ ತಗೊಳಕ್
ಹೋಗ್ತಾ ಇದ್ರು.
ಇಲ್ಲಿ ಎನ್ಫೋರ್ಸ್ಮೆಂಟ್ ಇದ್ದ ಕಾರಣ ಸಮಸ್ಯೆ ಇರ್ತದೆ.
ಎಕ್ಸೈಸ್ ಇನ್ಸ್ಪೆಕ್ಟರ್ ನೀವು ಕಾಂಟ್ರಾಕ್ಟ್ ಮೇಲೆ ತಗೊಳಕ್ ಆಗ್ತದಾ? ಆಗೋದಿಲ್ಲ.
ಸರ್ವೆ ಡಿಪಾರ್ಟ್ಮೆಂಟ್ ಅಲ್ಲೂ ಕೋರ್ಟ್ಗೆ ಹೋಗ್ಬೇಕಾದ್ರೆ ಹೋಗ್ತಾ ಇದ್ರು ನಮ್ಮಲ್ಲಿ ಸರ್ವೆ ಡಿಪಾರ್ಟ್ಮೆಂಟ್
ಅಲ್ಲ, ಅದು ಬೇರೆ ಅಲ್ಲ, ಸರ್ವೆ ದೇವರ ಎನ್ಫೋರ್ಸ್ಮೆಂಟ್ ಆಲ್ಸೋ.
ಅದನ್ನು.
ಆಯ್ತು ಈಗ.